ಮಡಿಕೇರಿ ಬಳಿಯ ಗಡಿಗ್ರಾಮ ಚೆಂಬುವಿನಲ್ಲಿ ಆನೆ ದಾಳಿಗೆ ವ್ಯಕ್ತಿಯೊಬ್ಬರು ಬಲಿಯಾಗಿದ್ದಾರೆ. ಗುರುವಾರ ತಡರಾತ್ರಿ ದುರಂತ ಸಂಭವಿಸಿದ್ದು, ಚೆಂಬು ದಬ್ಬಡ್ಕದ ಕೊಪ್ಪದ ಶಿವಪ್ಪ ಎಂಬ 72ರ ಪ್ರಾಯದ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಮನೆ ಬಳಿ ಏನೋ ಶಬ್ದವಾಗಿದ್ದರಿಂದ ರಾತ್ರಿ 10:30ರ ಸುಮಾರಿಗೆ ಶಿವಪ್ಪ ಹೊರಗೆ ಬಂದು ಗಮನಿಸುತ್ತಿದ್ದರು ಎನ್ನಲಾಗಿದೆ. ಈ ವೇಳೆ ಪ್ರತ್ಯಕ್ಷವಾದ ಕಾಡಾನೆ ಅವರ ಮೇಲೆ ಎರಗಿದೆ. ಚಿಂತಾಜನಕ ಸ್ಥಿತಿಯಲ್ಲಿದ್ದ ಶಿವಪ್ಪ ಅವರನ್ನು ಸಂಪಾಜೆ ಆಸ್ಪತ್ರೆಗೆ ಸಾಗಿಸುವ ಸಂದರ್ಭ ದಾರಿ ಮಧ್ಯೆ ಮೃತಪಟ್ಟಿದ್ದಾರೆ. ಮೃತ ದೇಹವನ್ನು ಮಡಿಕೇರಿಯ ಜಿಲ್ಲಾ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಮೃತರು ಪತ್ನಿ ಮತ್ತು ಐವರು ಮಕ್ಕಳನ್ನು ಅಗಲಿದ್ದಾರೆ.
ಆಗಿದೆ. 9:30 ಗಂಟೆಗೆ ನಾವು ಇದು ಪಟಾಕಿ ಹೊತ್ತಿಸುವಾಗ ಇದು ಅವರು ಸ್ನಾನ ಮಾಡಿ ಮಲಗಿದರು. ಸ್ನಾನ ಮಾಡಿ ಮಲಗುವಾಗ ನಾನು ಹಾಲು ಕಾಯಿಸಿ ಮುಕ್ಕೊಂಡು ಇದ್ದೆ. ಅಷ್ಟೊತ್ತಿಗೆ ಅವರು ಹೇಳಿದರು, ನೀನು ಊಟ ಮಾಡಿ ಮಲಗು ಅಂತ. ನಾನು ಅಷ್ಟೊತ್ತಿಗೆ ಹೇಳಿದೆ, ನಾನು ಸ್ವಲ್ಪ ಟಿವಿ ನೋಡಿಕೊಂಡು ಇರ್ತೀನಿ ಅಂತ. ಅಷ್ಟೊತ್ತಿಗೆ ನೀ ಟಿವಿ ನೋಡಿಕೊಂಡಿರು, ನಾನು ಊಟ ಮಾಡಿ ನಾನು ಮಲಗುತ್ತೀನಿ ಅಂತೇಳಿಬಿಟ್ಟು ಅವರು ಮಲಗಿದರು. ಮಲಗಿ ಸ್ವಲ್ಪ ಹೊತ್ತಿಗೆ ಆಗುವಾಗ ಪಟಾಕಿ ಸದ್ದು ಕೇಳ್ತಾ ಅಲ್ಲಿಂದ ಸ್ವಲ್ಪ ಲೈಟ್ ಹಾಕು, ಅಂಗಳಿಗೆ ಹೋಗಿ ಅಲ್ಲಿ ಲೈಟ್ ಹಾಕು ಅಂತೇಳಿದ್ರು. ಆಗ ನಾನು ಹೋಗಿ ಲೈಟ್ ಹಾಕುವಾಗ ಇವರು ಒಂದಕ್ಕೆಂತೇಳಿ ಎದ್ದರು. ಎದ್ದು ಬಂದು ಆಗ ನಾವು ಹೋಗುವ, ಅಲ್ಲಿ ಮೇಲುಗಡೆ ಲೈಟ್ ಕಾಣ್ತದೆ ಅಲ್ಲ, ನಾವು ಹೋಗುವ ಅಂತೇಳಿಬಿಟ್ಟು ಅವರು ನನ್ನ ಜೊತೆಯಲ್ಲಿ ನನ್ನ ಕರ್ಕೊಂಡು ಬಂದರು. ಬಂದು ನಮ್ಮ ತೋಟಕ್ಕೆ ಹೀಗೆ ಒಂದು ಕೆಳಗಡೆ ಹೋಗಿ ಏನು ಸ್ವಲ್ಪ ಸುತ್ತಾಗುವಾಗ ಅಷ್ಟೊತ್ತಿಗೆ ಅವರು ಹೇಳಿದರು, ನೀನು ಇಲ್ಲೇ ಈ ಕಡೆಯಾಗಿ ಹೋಗು, ಆ ಕಡೆ ನಾನು ಬರ್ತೀನಿ ಅಂತ. ಆಗ ನಾಯಿ ಜೊತೇಲಿತ್ತು. ನಾಯಿ ಜೊತೇಲಿರುವಾಗ ಏನು ಮಾಡಿದರು, ಬೊಗಳ್ತಾ ಬೊಗಳುವಾಗ ನಾಯಿ ಇವರ ಕಾಲು ಬುಡಕ್ಕೆ ಬಂತಂತ ನನಗೆ ಗೊತ್ತಿಲ್ಲ. ನನ್ನನ್ನು ಈ ಕಡೆ ಕಳಿಸಿದ್ರು, ಅವರು ಆ ಕಡೆ ಬಂದರು. ಬಂದು ಸ್ವಲ್ಪ ಹೊತ್ತಿಗೆ ಆಗುವಾಗ ಕಿರ್ಚುದು ನನಗೆ ಕೇಳ್ತು. ನಾನು ಇನ್ನು ಸ್ವಲ್ಪ ಹೊತ್ತಿಗೆ ಇನ್ನು ಎಂತ ಮಾಡೋದು ಅಂತ ಹೇಳಿಬಿಟ್ಟು ನಾನು ಹೋದರೆ ನನ್ನ ಆನೆ ನನ್ನನ್ನು ತುಳಿದಾಕ್ತದಲ್ಲ ಅಂತೇಳಿ ನಾನು ಸ್ವಲ್ಪ ಹೊತ್ತು ನಿಂತು ಮತ್ತೆ ಸ್ವಲ್ಪ ಕಳೆದ ಮೇಲೆ ಹೋದೆ. ಹೋಗುವಾಗ ಅಲ್ಲಿ ಆನೆ ಇತ್ತಿಲ್ಲ, ಇವರು ಕರೆಯೋದು ಮಾತ್ರ ಇತ್ತು. ಆಗ ನಾನು ಹೋಗಿಬಿಟ್ಟು ಕೈಯ ಮೇಲೆ ಎದುರಿಸಿ ಆಗ ಅಷ್ಟೊತ್ತಿಗೆ ಅವ್ರಿಗೆ ಎದ್ದೇಳಕ್ಕೆ ನನಗೆ ಏಳ್ಸೋಕ್ಕಾಗಲಿಲ್ಲ. ಮತ್ತು ಅಲ್ಲೇ ಬಿಟ್ಟು ನಾನು ವಾಪಸ್ಸು ಬೇರೆಯವ್ರ ಮನೆಗೆ ಬಂದು ಅಲ್ಲಿಂದ ನನಗೆ ಆನೆ ಮೆಟ್ಟಿದೆ ಅಂತ ಹೇಳಿದರು. ಆನೆ ಮೆಟ್ಟಿದೆ, ಅಯ್ಯೋ ನಾವು ಎಂತ ನಿಮ್ಮನ್ನು ಕರೆದದಲ್ಲ, ನಿಮಗೆ ಯಾಕೆ ನಿಮಗೆ ಓಡಿಕೆ ಬರ್ತಾಯಿತ್ತಂತ. ಆನೆ ಮೆಟ್ಟಿತು ಮೆಟ್ಟಿತು ಅಂತ ಹೇಳಿಕೊಂಡು ಅಲ್ಲೇ ಅವಕ್ಕೆ ಸ್ವರ ಎಂತ ಬರೋದಿಲ್ಲ. ಅಲ್ಲಿಂದ ಮತ್ತೆ ನಾನು ಓಡಿ ಹೋಗಿ ಬೇರೆಯವರ ಮನೆ ಹೋಗಿ ಪಕ್ಕದ ಮನೆ ಹೋಗಿ ಇಬ್ಬರನ್ನ ಕರ್ಕೊಂಡು ಬಂದು ಅವರು ಎತ್ತಿಕೊಂಡು ಬಂದು ಮನೆಗೆ ಹಾಕಿದರು. ಅಲ್ಲಿಂದ ಬಂದು ಅವ್ರಿಗೆ ಒಂಚೂರು ಸ್ವಲ್ಪ ನೀರು ಕುಡೀರಿ ಅಂತ ಹೇಳುವಾಗ ನೀರು ಬೇಡ ಅಂತ ಹೇಳಿದರು. ಮತ್ತೆ ಮಲಗಿಸಿದರು. ಮಲಗಿಸುವಾಗ ಅವರು ಮಲಗೋಕ್ಕೆ ಆಗೋದಿಲ್ಲ, ಇತ್ತ ಕೂರೋಕ್ಕಾಗೋದಿಲ್ಲ, ಒಂದಿಲ್ಲ. ಅಲ್ಲಿಂದ ಮತ್ತೆ ನಾನು ಮೈಯಲ್ಲೇ ಮಣ್ಣಿತ್ತು, ಮಣ್ಣನ್ನೆಲ್ಲ ಸ್ವಲ್ಪ ಬಟ್ಟೆಯಲ್ಲೆಲ್ಲ ಒರೆಸಿ ಅಲ್ಲಿಂದ ಮತ್ತೆ ಜೀಪಿಗೆ ಫೋನ್ ಮಾಡಿ ಜೀಪಿಗೆ ತಗೊಂಡು ಹೋಗು ಅಂತ, ಮತ್ತೆ ಸ್ವಲ್ಪ ನೀರು ಕೊಡು ಅಂತ ಹೇಳಿದರು. ಮತ್ತು ಸ್ವಲ್ಪ ನೀರು ಒಂದು ಗ್ಲಾಸಲ್ಲಿ ನೀರು ತಗೊಂಡು ಬಂದಿದ್ದು, ಒಂದು ಗುಡುಕು ನೀರು ಕುಡ್ದಿದ್ದಾರೆ. ಅಲ್ಲಿಂದ ಮತ್ತೆ ಜೀಪಲ್ಲಿ ಬಟ್ಟೆ ಹಾಕಿ ಎತ್ಕೊಂಡು ಬಂದರು. ಬಂದು ಅರ್ಧ ದಾರಿಯಲ್ಲಿ ಬರುವಾಗ ಫಾರೆಸ್ಟ್ನವರು ಸಿಕ್ಕಿದ್ರಂತೆ. ಫಾರೆಸ್ಟ್ನವ್ರ ಜೊತೆಲಿ ನನಗೆ ಆನೆ ಮೆಟ್ಟಿದೆ ಅಂತ.
ಗುರುವಾರ ಬೆಳಿಗ್ಗೆ ಶವಗಾರದ ಮುಂದೆ ಗ್ರಾಮಸ್ಥರು ಅರಣ್ಯ ಇಲಾಖೆಯ ನಿರ್ಲಕ್ಷ್ಯ ಖಂಡಿಸಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ನಡೆಯಿತು. ಮೃತದೇಹವನ್ನು ಅರಣ್ಯ ಭವನ ಮತ್ತು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಇಟ್ಟು ಪ್ರತಿಭಟಿಸಲು ನಿರ್ಧರಿಸಿದ ಗ್ರಾಮಸ್ಥರನ್ನು ಸ್ಥಳಕ್ಕೆ ಬಂದ ಶಾಸಕ ಎಎಸ್ ಪೊನ್ನಣ್ಣ ಸಮಾಧಾನಪಡಿಸಿದರು. ಆನೆ ಹಾವಳಿ ಬಗ್ಗೆ ಮುಂಚಿತವಾಗಿ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದರೂ ಸಾವು ಸಂಭವಿಸುವವರೆಗೂ ಯಾರೊಬ್ಬರೂ ಗ್ರಾಮದತ್ತ ಬರಲಿಲ್ಲವೆಂದು ಊರಿನವರು ಕಿಡಿಕಾರಿದರು. ಸಾವಾದ ನಂತರವೂ ಅರಣ್ಯ ಅಧಿಕಾರಿಗಳು ಚೆಂಬುವಿಗೆ ಬಾರದಿರುವ ಬಗ್ಗೆ ಗ್ರಾಮಸ್ಥರು ಶಾಸಕರ ಮುಂದೆ ಆಕ್ರೋಶ ಪ್ರಕಟಿಸಿದರು.
ನೀವು ಒಂದು ತಿಂಗಳು ಅಂತಂದರೆ ನಮ್ಗೆ 2 ತಿಂಗಳು ಕೊಡಿ, ನಾವು ಅಲ್ಲಿ ತನಕ 2 ತಿಂಗಳು ವೆಯ್ಟ್ ಮಾಡ್ತೀವಿ ಸರ್, ನಿಮ್ಮ ಮೇಲೆ ವಿಶ್ವಾಸದಿಂದ ಸರ್, ನಮ್ಮ ಮೇಲೆ ವಿಶ್ವಾಸದಿಂದ.
ಆನೆ ಹಿಡೀಲಿಕ್ಕೆ.
ಆಮೇಲೆ ನಾವು ಎಚ್ಚೆತ್ಕೊಳ್ತೀವಿ. ಹೆಂಗೆ ಎಚ್ಚೆತ್ಕೊಳ್ತೀವಿ? ಮತ್ತು ಸ್ವಾತಂತ್ರ್ಯ ದಿನಾಚರಣೆ, ನಮಗೆ ಊರಿನವರಿಗೆ ಸ್ವಾತಂತ್ರ್ಯ ಇಲ್ಲ. ಹಾಂ,
ಇಲ್ಲಿ ಟೌನಲ್ಲಿ ಇದು ಸ್ವಾತಂತ್ರ್ಯ.
ಸ್ವಾತಂತ್ರ್ಯ ನಮಗೆ ಎಲ್ಲಿದೆ ಸರ್? ಸ್ವಾತಂತ್ರ್ಯ ಕರೆಂಟ್ ಇಲ್ಲ, 112 ಇದೆ, ಕಾಲ್ ಮಾಡೋಕ್ಕೆ ನೆಟ್ವರ್ಕ್ ಇಲ್ಲ. 108 ಇದೆ ಆಂಬುಲೆನ್ಸ್, ಯಾರಿಗೆ ಕಾಲ್ ಮಾಡೋದು? ನಮ್ಮ ಜೀಪಲ್ಲಿ ಹಾಕೊಂಡು ಬರಬೇಕು. ಹಾಂ, ಅಲ್ಲ ಹೇಳೋದು ಸಮಸ್ಯೆಗಳನ್ನು ಎಲ್ಲ ಸಹ ಇದಾಗ್ತಿರೋದು ಸಿಟಿಲಿರೋರಿಗೆ ಅಷ್ಟೇ, ನಮ್ಮಂಥ ಹಳ್ಳಿಲಿರೋರಿಗೆ ಯಾವುದೇ ಅನುಕೂಲ ಆಗ್ತಿಲ್ಲ. ರೋಡ್ ಮಾಡಿ ಕೊಟ್ಟರೆ ಅದಕ್ಕೆ ಚರಂಡಿ ಮಾಡೋಕ್ಕೆ ಬಿಡಲ್ಲ. ಮತ್ತೆ ರೋಡ್ ಮಾಡಿ ಏನು, ಒಂದು ವರ್ಷದಲ್ಲಿ ರೋಡ್ ಹೋಯ್ತು, ಮತ್ತೆ ನಾವು ಇನ್ನೊಂದು 5 ವರ್ಷ ಕಾಯಬೇಕು.
ಮುಗೀತು.
ನಮಗೆ ಫಂಡ್ ಇಟ್ಟು ಆಗೋದಿಲ್ಲ.
ಮತ್ತೆ ವಾಪಸ್ ಹೋಗಿ ಸ್ಟ್ರೈಕ್ ಮಾಡೋದು, DC ಆಫೀಸಲ್ಲಿ ಬರೋದು, ಸ್ಟ್ರೈಕ್ ಮಾಡೋದು, ಮತ್ತೆ ಅದೇ MLA ಆಫೀಸ್ಗೆ ಹೋಗೋದು, ಅವ್ರು ರಿಕ್ವೆಸ್ಟ್ ಮಾಡೋದು, ಇದೇ ಆಯಿತು.
ಹಾಂ, ಅದಕ್ಕೆ ಫಂಡ್ ಇಡೋದು.
ಒಂದು ಹಾಂ,
ರೋಡ್ ಗುಂಡಿ ಮುಚ್ಚಕ್ಕೆ ಬಿಡಲ್ಲ ಅಂತ.
ಹಾಂ,
ಕರೆಂಟ್ ಕಂಬದ ಮೇಲೆ ಮರ ಬಿದ್ದರೆ ಅದಕ್ಕೆ GPS ಮಾಡಬೇಕು, ಅವರು ಬರಬೇಕು, ಅವರು ಬಂದ ಮೇಲೆ ನಾವು ತೆಗಿಬೇಕು.
ಅದು ಬಿಡಿ ಸರ್, ಸತ್ತದ್ರೆ ಹೆಣ ಉರಿಸ್ಲಿಕ್ಕೆ ಅವ್ರಿಗೆ ಕೇಳಬೇಕಂತ ಪರ್ಮಿಷನ್.
ಹಾಂ, ಸೌದೆ ಕಡಿಲಿಕ್ಕೆ, ಸೌದೆ ಕಡಿಲಿಕ್ಕೆ ಅಂಥದ್ದಾಗಿದೆ ಸರ್.
ಹೆಣ ಉರಿಸ್ಲಿಕ್ಕೆ ಒಣಗಿ ಸರ್, ಸತ್ತ ಹೆಣ ಸುಡಬೇಕು ಸರ್, ಅದಕ್ಕೂ ಏನು ಪರ್ಮಿಷನ್ ಕೇಳಬೇಕಂತ.
ನಾವು ಹೆಣ ಸುಡ್ಬೇಕಾದ್ರಂತೂ ಹಸಿ ಮರ ಕಡಿಯಲ್ಲ, ಒಣಗಿರೋ ಬಿದ್ದ ಮರನೇ ಕಡಿದು ಸುಡ್ತೀವಿ. ಹಾಂ,
ಅದಕ್ಕಂದ್ರೆ ಇವರು ಆಫೀಸಿಂದ ಹೇಳ್ಬೇಕು, ನಮಗೆ ಗೊತ್ತಿಲ್ಲ.
ಅವರು ಬಂದು ನೋಡಬೇಕು ಒಂದ್ಸತಿ.
ಇಲ್ಲ ಸರ್, ನಮಗೆ ಇಷ್ಟುವರೆಗೆ ನಮ್ಮ ಹಳ್ಳಿ ಜನರಿಗೆ ಸಹಿಸಿ ಕೇಳಿಕೊಂಡು ಕೇಳಿಕೊಂಡು ಸಾಕಾಗಿದೆ. ಈಗ ಊರಿನವರು ಎಚ್ಚೆತ್ಕೊಂಡಿದ್ದಾರೆ. ಇನ್ನು ಹೀಗಿದ್ರೆ ನಮಗೆ ಆಗಲ್ಲ, ನಮ್ಮ ಅಲ್ಲಿಂದ ಇನ್ನು ಓಡಿಸುವ ಪರಿಸ್ಥಿತಿ ತಲುಪಿದ್ದಾರೆ. ಹಾಂ, ಹಿಂಗೆ ದಾಳಿ ಆಗ್ತಿದ್ರೆ ಊರೇ ಬಿಟ್ಟು ಬರ್ಬೇಕಾಗುತ್ತೆ ಒಬ್ಬೊಬ್ಬರೇ.
ಈಗ ನಿನ್ನಿನ ಸಾವಿಗೆ ಸಂಪೂರ್ಣವಾಗಿ ನಾವು ಹೇಳ್ಬೇಕಂದ್ರೆ ಅರಣ್ಯ ಇಲಾಖೆಯವ್ರದ್ದೇ ನಿರ್ಲಕ್ಷ್ಯ. ಯಾಕಂತೇಳಿದರೆ ನಾವು ಒಂದು ತಿಂಗಳಿಂದ ಅರಣ್ಯ ಇಲಾಖೆಯವರಿಗೆ ಮಾಹಿತಿ ಕೊಡ್ತಾ ಇದ್ದೀವಿ. ಪ್ರತಿಯೊಂದು ಆನೆಯಿಂದ ಏನೆಲ್ಲ ಹಾನಿ ಆಗ್ತಾ ಇದೆ ಅಂತ ಪ್ರತಿಯೊಂದು ಲೆಟ್ರ್ ಮುಖಾಂತರನೂ ತಲುಪಿಸಿದ್ದೀವಿ ಅರಣ್ಯ ಇಲಾಖೆಗೆ. ಕ್ರಮ ಕೈಗೊಳ್ತೇನೆ ಅಂತ ಹೇಳಿದ್ರು ಸಹ ಯಾವುದೇ ರೀತಿಯ ಕ್ರಮ ಕೈಗೊಳ್ಳಲಿಲ್ಲ. ಇವರು ಬರ್ತಾರೆ, ಬೀಟನ್ನು ಅಷ್ಟೇ ಮಾಡ್ತಾರೆ. 11 ಗಂಟೆಯಿಂದ ಬೆಳಿಗ್ಗೆ 4 ಗಂಟೆ ತನಕ ರೋಡಲ್ಲಿ ಬೀಟ್ ಮಾಡ್ತಾರೆ. ಆದರೆ ಅರಣ್ಯ ಇಲಾಖೆಯವರು ಸಂಪೂರ್ಣವಾಗಿ ಅದನ್ನು ಓಡಿಸುವಂತಹ ಕಾರ್ಯಕ್ರಮ ಮಾಡಲಿಲ್ಲ. ಇನ್ನಾದರೂ ನಮ್ಮ ಊರಿನ ಜನರ ಬೇಡಿಕೆ ಏನೆಂದರೆ ಆನೆಯನ್ನು ಹಿಡಿದು ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು, ಅದು ಪುಂಡಾನೆ ಅಂತ ಜನರ ಅಭಿಪ್ರಾಯ. ಅದಕ್ಕೋಸ್ಕರ MLA ಅವರನ್ನು ನಮ್ಮ ಗ್ರಾಮಕ್ಕೆ ಕರೆಸಿ ಅವರ ಇದ್ರ ಮುಖಾಂತರ ಕೂಡ ತಿಳಿಸಿದ್ದೇವೆ. ಆದರೂ ತಿಳಿಸಿ ಒಂದು ವಾರದಿಂದ ಸತತ ಆನೆ ಮತ್ತೆ ಊರಿಗೆ ದಾಳಿ ಆಗ್ತಾ ಇದೆ. ಆದರೂ ಆನೆ ಹಿಡಿಯೋರನ್ನು ಊರಿಗೆ ಕರೆಸಲಿಲ್ಲ. ಈಗ ಆಲ್ರೆಡಿ ಒಂದು ಜೀವ ಹೋಗಿದೆ. ಇನ್ನೂ 3 ದಿವಸದಲ್ಲಿ 4 ದಿವಸದಲ್ಲಿ ಕರೆಸ್ತೇವೆ ಅಂತ ಹೇಳಿದ್ದಾರೆ. ಇನ್ನೂ ಆನೆ ಹಿಡಿಯುವ ಕ್ರಮ ಕೈಗೊಳ್ಳಲಿಲ್ಲ ಅಂದರೆ ಮತ್ತೊಮ್ಮೆ ಬಾರಿ ಸಂಪೂರ್ಣವಾಗಿ ಮತ್ತೊಮ್ಮೆ ನಾವು ಪ್ರತಿಭಟನೆಗೆ ಹೋರಾಡಲಿಕ್ಕೆ ಸಿದ್ಧರಿದ್ದೇವೆ. ನಮ್ಮ ಊರಿನ ರಕ್ಷಣೆ ನಮ್ಮ ಜನಗಳದ್ದು, ನಮಗೆ ಹೋರಾಡಲೇಬೇಕು, ನಮ್ಮ ಹಕ್ಕು. ಇದು 1.5 ತಿಂಗಳು 2 ತಿಂಗಳಾಯಿತು ಆನೆ ದಾಳಿ ಆಗ್ತಿರೋದು. ಪ್ರತಿಯೊಬ್ಬರ ಮನೆ ದಬ್ಬಡ್ಕ ಊರಿನಲ್ಲಿ, ಚೆಂಬು ಗ್ರಾಮದಲ್ಲಿ, ಅಂದರೆ ಊರು ಬೈಲು, ದಬ್ಬಡ್ಕ, ಕಾಂತಬೈಲು ಈ ಏರಿಯಾದಲ್ಲಿ ಸಂಪೂರ್ಣವಾಗಿ ತೋಟ ನಾಶ ಆಗಿದೆ. ಆದರೆ ಇವರು ಪರಿಹಾರ ಕೊಡ್ತಾರೆ, 2,000, 3,000, 5,000 ಅಂತ ಪರಿಹಾರ ಕೊಡ್ತಾರೆ. ಚಾಳೆ ಹೋದರೆ, ತೆಂಗಿನ ಮರ ಇದು ಬಾಳೆ ಹೋದರೆ ಇದಕ್ಕೆಲ್ಲ 5,000 2,000 ಕೊಟ್ಟರೆ ಸಾಕಾಗ್ತದ? ಪರಿಹಾರ ನಮಗೆ ಪರಿಹಾರ ಬೇಕಾಗಿಲ್ಲ, ಅದು ಕೊಡ್ತಾರೆ ಅವರು. ಆದರೆ ನಮಗೆ ಈಗ ಒಂದು ಜೀವ ಹೋಗಿದೆ, ಇನ್ನು ಮುಂದೆ ಆ ರೀತಿ ಆಗಬಾರ್ದಲ್ಲ. ಶಾಲೆ ಮಕ್ಕಳು ಓಡೋರಿದ್ದಾರೆ. ಅದಕ್ಕೋಸ್ಕರ ನಾವು ಹೇಳ್ತಿರೋದು, ನಮಗೆ ಆನೆಯನ್ನು ಹಿಡಿದು ಬೇರೆ ಕಡೆಗೆ ಆದಷ್ಟು ಬೇಗ ಅವರು ಸ್ಥಳಾಂತರ ಮಾಡಬೇಕು. ಇಲ್ಲಾಂದರೆ ಊರಿನ ಇನ್ನಷ್ಟು ಜನರು ನಾವು ಸೇರಿಕೊಂಡು ಮತ್ತೆ ಪ್ರತಿಭಟನೆಗೆ ಇಳಿತೀವಿ ನಾವು.
ಈ ಘಟನೆ ಹಿನ್ನೆಲೆಯಲ್ಲಿ ಆಸ್ಪತ್ರೆ ಶವಗಾರದ ಮುಂದೆ ಸೇರಿದ್ದ ಭಾರೀ ಸಂಖ್ಯೆಯ ನಾಗರಿಕರನ್ನು ಸಮಾಧಾನಪಡಿಸಿದ ಶಾಸಕರು ಕೂಡಲೇ ಪುಂಡಾನೆಯನ್ನು ಸೆರೆ ಹಿಡಿದು ಸ್ಥಳಾಂತರ ಮಾಡಲು ಇಲಾಖೆಗೆ ಸೂಚಿಸಿದರು. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬೇಸರ ವ್ಯಕ್ತಪಡಿಸಿದ ಎಎಸ್ ಪೊನ್ನಣ್ಣ ಅವರನ್ನು ತರಾಟೆಗೆ ತೆಗೆದುಕೊಂಡರು.
ದಬ್ಬಡ್ಕ ಭಾಗದಲ್ಲಿ ಇವತ್ತು ಒಬ್ಬ ಹಿರಿಯ ನಾಗರಿಕರು ಶಿವಪ್ಪ ಅಂತ ಹೇಳೋರು ಆನೆ ದಾಳಿಗೆ ಬಲಿಯಾಗಿದ್ದಾರೆ. ಭಾಳ ದುಃಖದ ವಿಚಾರ. ಅದಕ್ಕೆ ತಾವೆಲ್ಲ ಕೂಡ ಇವತ್ತು ಅವರ ಪೋಸ್ಟ್ಮಾರ್ಟಮ್ ನಡೀತಾ ಇದೆ. ತಕ್ಷಣ ಕ್ರಮ ಜರುಗಬೇಕು ಅಂತ ಹೇಳುವಂಥ ಸೂಚನೆಯನ್ನು ಇಲಾಖೆಗೆ ಕೊಟ್ಟಿದ್ದೀನಿ. 20 ಲಕ್ಷ ರೂಪಾಯಿ ಪರಿಹಾರ ಏನಿದೆ ಅದರ ಮೊದಲನೇ ಭಾಗ 5 ಲಕ್ಷ ರೂಪಾಯಿಯನ್ನು ಈಗಾಗಲೇ ಅವರ ಧರ್ಮಪತ್ನಿಯಾದಂಥ ಸುಶೀಲಾ ಅವರಿಗೆ ಕೊಡುವಂಥ ಕೆಲಸ ಆಗಿದೆ. ಮತ್ತು ಮುಂದೆ ಈ ಒಂದು ಆನೆಯ ಹಾವಳಿ ಏನಿದೆ, ಈ ಭಾಗದ ಒಂದು ಆನೆಯ ಅದನ್ನು ಹಿಡಿಬೇಕು, ಸೆರೆ ಹಿಡಿಬೇಕು ಅಂತೇಳಿ ಇಲಾಖೆಯವರಿಗೆ ಸೂಚನೆಯನ್ನು ಕೊಟ್ಟು ಈಗಾಗಲೇ ನಾನು ಅರಣ್ಯ ಸಚಿವರ ಸಂಪರ್ಕ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಆದಷ್ಟು ಬೇಗ ಅವರಿಗೆ ದೂರವಾಣಿ ಮೇಲೆ ಅನುಮತಿಯನ್ನು ಕೊಡಬೇಕಲ್ಲ, ಡಾರ್ಟ್ ಮಾಡಬೇಕು, ಅದಕ್ಕೆ ಅನುಮತಿಯನ್ನು ಕೊಡಲಿಕ್ಕೆ ಮನವಿಯನ್ನು ಮಾಡ್ತೇನೆ. ಅನುಮತಿ ಆದಷ್ಟು ಶೀಘ್ರ ಸಿಗ್ತದೆ. ಎಲ್ಲ ಹಿರಿಯ ಅಧಿಕಾರಿಗಳಿಲ್ಲೇ ಇದ್ದಾರೆ ಅರಣ್ಯ ಇಲಾಖೆಯವರು, ನೀವು ಕ್ರಮ ಜರುಗಿಸಿ ಅಂತ ಹೇಳಿದ್ದೀನಿ. ಮತ್ತು ಅಲ್ಲಿ ಶಾಲೆಯ ಮಕ್ಕಳು ಓಡಾಡಲಿಕ್ಕೆ ಈಗಾಗಲೇ ವಾಹನದ ವ್ಯವಸ್ಥೆ ಆಗಿದೆ, ಅದನ್ನು ಕೂಡ ಕೊಡೋದಕ್ಕೆ ಕ್ರಮ ಜರುಗಿಸಿ ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೀನಿ. ಮತ್ತು ಅವರ ಕುಟುಂಬಸ್ಥರಿಗೆ ಅವರ ನೋವಿಗೆ ಸಾಂತ್ವನವನ್ನು ಹೇಳಿ ಟಾಸ್ಕ್ ಫೋರ್ಸ್ಗಳಿಗೆ ವಾಹನ ಬೇಕು ಅಂತ ಹೇಳಿದರು. ಆದರೆ ನಾನು MLA ಲಾಡಿಂದಲೇ ವಾಹನವನ್ನು ಕೊಡಿಸ್ತೀನಿ ಅಂತ ಹೇಳುವಂಥದ್ದು ಕೂಡ ಹೇಳಿದ್ದೀನಿ. ಇದು ಈಗ ಹಂತ ಹಂತವಾಗಿ ಇದಕ್ಕೆ ಪರಿಹಾರವನ್ನು ಕಂಡುಕೋಬೇಕೇ ಹೊರತು ಒಂದೇ ದಿವಸದಲ್ಲಿ ಇದು ಮುಕ್ತಾಯ ಆಗಿಬಿಡ್ತದೆ ಅಂತ ಹೇಳುವಂಥದ್ದು ಮಾಡಲಿಕ್ಕೆ ಸಾಧ್ಯ. ನಾವು ಅರಣ್ಯದ ಗಡಿಭಾಗದಲ್ಲಿರುವಂಥ ಪ್ರದೇಶ, ಅದರಿಂದ ಆ ಕ್ರಮವನ್ನು ಜರುಗಿಸಲಿಕ್ಕೆ ನಾವು ಎಲ್ಲ ರೀತಿಯಾದಂಥ ಬದ್ಧವಾಗಿದ್ದೀವಿ.
ಇದೇ ವೇಳೆ ಮೃತರ ಕುಟುಂಬಕ್ಕೆ ಪರಿಹಾರಧನ 5 ಲಕ್ಷ ಮೊತ್ತದ ಚೆಕ್ ಹಸ್ತಾಂತರಿಸಲಾಯಿತು. ಈ ವೇಳೆ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ, ಎಸ್ಪಿ ಕೆ ರಾಮರಾಜನ್, ತಹಶೀಲ್ದಾರ್ ಶ್ರೀಧರ್, ಡಿವೈಎಸ್ಪಿ ಸೂರಜ್ ಮತ್ತಿತರರು ಹಾಜರಿದ್ದರು. Muliya Gold and Diamond.
Diamond Fest August 7ರಿಂದ ಆರಂಭ. ವಿಶಾಲ ವ್ಯಾಪ್ತಿ, ಅಂತ್ಯವಿಲ್ಲದ ವಾವ್ಸ್.
ಅತ್ಯದ್ಭುತ ವಜ್ರಾಭರಣಗಳ ಅನ್ವೇಷಣೆಗಾಗಿ ಮುಳಿಯಕ್ಕೆ ಭೇಟಿ ನೀಡಿ.
95% exchange, 90% buyback.
Muliya Gold and Diamond.